ನನ್ನ ಮ್ಯಾಳ್ನಾಗ ಮಾತಾಡುವಂತ ಮಲ್ಲು ಅಣ್ಣಾಗ
ಒಮ್ಮ ಮಗನ ಅಂತಿ,
ಒಮ್ಮ ಮಗನೇ ಅಂತಿ ತಂಗಿ, ಮಲ್ಲು ಅಣ್ಣ ಅಂತಿ.
ಒಮ್ಮ ಮಲ್ಲು ಅಣ್ಣ ಅಂತಿ. ಏನ್ ಮಗನೋ ಏನ ಅಂಕ್ರಂದ್ರ ಇದ್ರ ಅರ್ಥರಿ ಗೊತ್ತೇನ್ ನಿನಗ? ನನಗೆ ಕೇಳ್ತ ನೀನ್ ಏಂತ ಒಬ್ಬಾಕನೇ ಹೇಳ ತಂಗಿಲ್ಲ ಏನತ್ತ. ಇವ ಹಿಂದೆ ಕೂತಾಡ ಮಾತಾಡ್ತಾನ, ತಂಗಿಲ್ರಿ ಇವ ಒಬ್ಬಾಕನೇ ಅದ ತಂಗಿ, ಇನ್ನೊಬ್ಬಾಕಿ ತಂಗಿ ಕೊಡ್ಬೇಕಂತ ಮಾಡಿ ಏನು ಹುಚ್ಚಪ್ಪ. ಸಟಕ್ರಂದ್ರ ನಿಮ್ಮಪ್ಪ ನಮ್ಮಪ್ಪ ಕಾಸ ಸಟಕ್ರು. ಇದನ್ನ ಪಕ್ಕ ತಿಳ್ಕೊ ಪೂಜಾರಿ ನೀನು. ನಿಮ್ಮಪ್ಪ ಮಾಳಪ್ಪ, ನಮ್ಮಪ್ಪ ಅಂಶಿದ್ದ.
ಹೌದು.
ಉಂಡಾಡ ಪದಮಗೊಂಡನ ಮಕ್ಕಳು 42 ಹೆಣ್ಣ 42 ಗಂಡ. 42 ಗಂಡಿನೊಳಗ ನಡಟ್ಟಿ ನಾಗರಾಯ ಗೌಡನ ಮಗಳನ್ನ ನಮ್ಮಪ್ಪ ಮೋಕ್ಷದ ಕೊಟ್ಟಾರ. ನಿಮ್ಮಪ್ಪನ ಮಾಳಿಂಗರಾಯ ಹೆಣ್ಣು ಕೊಟ್ರಲ್ಲ, ಕೋರಿ ಚಂದ್ರಯ್ಯನ ಮಗಳು ಈರಮ್ಮ ಶರಣಿಗೆ ಮಾಳಿಂಗರಾಯ ಕೊಟ್ಟಾರ.
ಹೌದು.
ಮಾಳಿಂಗರಾಯ ಮತ್ತು ಅಮೋಘಸಿದ್ಧ ಸಟಕರಾದ್ರು. ಮಾಳಿಂಗರಾಯ ನಿಮ್ಮಪ್ಪ, ಅಮೋಘಸಿದ್ಧ ನಮ್ಮಪ್ಪ. ಹಿಂಗ ಮಾತಾಡಿ ನೀನು ಮುನ್ಸಿಪಾಲ್ಟಿ ಒಳಗೆ ಮಾತಾಡ್ಬೇಡ, ಸದನದೊಳಗೆ ಮಾತಾಡು. ಕೇಂದ್ರ ಸಿದ್ದು ಸರು ಅವರು ರಗಡಿ ಹೆಣ್ಣು ಮ್ಯಾಳ ಹೋಗ್ಯಾರ ಅವರು.
ಅಲ್ಲ,
ಆ ಮ್ಯಾಳ್ನಾಗ ಅವರು ಹೆಣ್ಣು ಮಕ್ಕಳು ಇವನಿಗೆ ಒಮ್ಮೆ ಮಗನ ಅಂದಿರ್ತಾರ, ಒಮ್ಮೆ ಸಿದ್ದು ಅಣ್ಣ ಅಂದಿರ್ತಾರ. ಅವ್ರು ನಿನಗೆ ತಂಗಿ ಆತಾರೋ ಅಣ್ಣ ಆತ್ಯೋ ಏನು?
ಕಳ್ಳರ ದಂಡ ಹಿಂಗೆ ಹೊಡಿಬೇಕಂತೇಳಿ ಮಾಳಿಂಗರಾಯಿಗೆ ಕಲಿಸಿದ ಗುರು ಯಾರು?
ಅವನಿಗೆ 700 ಕಳ್ಳರ್ನ ಹಿಂಗೆ ಹೊಡಿಬೇಕಂತೇಳಿ ವಿದ್ಯೆ ಕಲಿಸಿದ ಗುರು ಯಾರು?
ಮಾಳಿಂಗರಾಯಿಗ ಕಲಿಸಿದ ಕಲಾರ್ದ ಶೀತಾಳ ತಂದ ಗುರುವಿನ ಸೇವಾ ಮಾಡು,
ಅವಾಗ ನಿನ್ನ ಬೆಳಕ
ನಿನ್ನ ಬೆಳಕು ತಿಳಿತದ ಅಂತೇಳ ಪಾರ್ವತ ದೇವಿ ಅಮೋಘಸಿದ್ಧ ಪ್ರಶ್ನೆ ಹಾಕಿದಳು.
ಹೌದೌದು.
ಪ್ರಶ್ನೆ ಹಾಕಿದ ಬಳಕ ತಾಯಿ ಹಾಕಿರ್ತಕ್ಕಂತ ಪ್ರಶ್ನೆದೊಳಗ ಯೋಗಿನಾದ ಅಮೋಘ ಸಿದ್ಧ ತಂದಿ ಸೇವಾ ಮಾಡಿ ಕೈಲಾಸದಿಂದ ಭೂಲೋಕಿಗೆ ಬಂದ.
ಪಾಸಾಗಿ ಮಾಡಿ ಹೌದು.
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ್ಲ ಬೆಳಿಕಿಲ್ಲ,
ಸರ್ವ ಸಾಹಿತ್ಯ ತಗೊಂಡು,
ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಲಕ್ಕ ಬಯಲು ಭೂತಾಳ ಸಿದ್ದನ ಕರ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿಳದ ಅಮೋಘ ಸಿದ್ಧ ಮುತ್ಯ.
ಹೌದು. ಹೌದೌದು.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿನ ಮೂರು ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ವರುವಿನ ಮಕ್ಕಳು.
ಹೌದು ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತಂದ್ರ ಡೋಣೋಜು ಮಾಸಿದ್ದಪ್ಪ, ತೇರವಾಡಿ ಮಂಗರಯ್ಯ, ಕರ್ಣಿ ಮಲಕರಿಸಿದ್ದ.
ಅವ್ರು ಯಾರ್ಯಾರಿ? ಹೌದು.
ಇನ್ನ ನಾಲ್ಕು ಮಂದಿ ವರುವಿನ ಮಕ್ಕಳು ಯಾರಪ್ಪ ಅಂತಂದ್ರ ಅವತಾರ ಔದುರು ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸ್ವಾಮನ ಮುತ್ಯ, ಕಡಿಯುಟ್ಟ ಕಣ್ಣಪ್ಪ ಮುತ್ಯ, ರೆಬಕಾದೇವಿ.
ಅವ್ರು ಯಾರ್ಯಾರವ? ಒಬ್ಬ ಹೆಣ್ಮಗಳು ಹೌದೌದು.
ಅದಕ್ಕ ಮಲ್ಲಣ್ಣ ಆ ಬಾಳ್ಯಾನ ಮಾತಾಡೋದು ಬೇಡ.
ಇನ್ನ
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಒಂದು ಮಾತು ಹಿಂಗ ಹೇಳ್ಯಾರ.
ಏನ್ ಹೇಳ್ಯಾರ ಬಾಯಿ ಮಾತ?
ಮಾಡಿದೆ ನೀಡಿದೆ ನೆನ್ನುವುದು ಮನದಲ್ಲಿ ಹೊಳೆದೊಡೆ.
ಹೌದು.
ಮಾಡಿದೆ ನೀಡಿದೆ ನೆನ್ನುವುದು ಮನದಲ್ಲಿ ಹೊಳೆದೊಡೆ.
ಹೊಳೆದೊಡೆ.
ಏಡಿಸಿ ಕಾಡಿತು ಶಿವನ ಡಂಗೂರ.
ಹಾ ಹಾ.
ಮಾಡಿದೆ ನೆನ್ನದಿರಿ ಲಿಂಗಕ್ಕೆ.
ಹೌದು.
ಮಾಡಿದೆ ನೆನ್ನದಿರಿ ಜಂಗಮಕ್ಕೆ.
ಜಂಗಮಕ್ಕೆ.
ಮಾಡಿದೆ ನೀಡಿದೆ ಎನ್ನುವುದು ಮನಸ್ಸಿನಲ್ಲಿ ಇಲ್ಲವಾದರೆ, ಬೇಡಿದ ನೀಡುವಣ ಕೂಡಲ ಸಂಗಮ ದೇವ ಅಂತ ಹೇಳಿದರು.
ಇಲ್ಲವಾದರೆ, ಹೌದೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಬಹಳೇನು ಮಾತಾಡೋದು ಬೇಡ ಮಲ್ಲಣ್ಣ.
ಹಾ. ಹಾ, ಏನೇನವ ಎಲ್ಲೆಲ್ಲಿಗೆ ಬತ್ತು ವಿಷಯ?
ನೇರವಾಗಿ ವಿಷಯ ಕಡೆ ಬರೋಣಂತ.
ಹಾ ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ, ವಾದ ಸಂದಿನೊಳಗ ಸರಜೋಡಿ ಕಲಾವಂತರು ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಮಾತಾಡಿದರು.
ಯಾಕ್ರಿ? ಹಾ. ಮುತ್ಯಾರು ಮಾತಾಡಿದ್ರು, ಏನೇನ್ ಮಾತಾಡಿದ್ರು?
ಏನು ಮಾತಾಡಿದ್ರಪ್ಪ ಆತ?
ಏನಂದ್ರಿ?
ನನ್ನ ಮ್ಯಾಳ್ನಾಗ ಮಾತಾಡುವಂತ ಮಲ್ಲು ಅಣ್ಣಾಗ
ಒಮ್ಮ ಮಗನ ಅಂತಿ.
ಒಮ್ಮ ಮಗನೇ ಅಂತಿತ್ತಂಗಿ.
ಒಮ್ಮ ಮಲ್ಲು ಅಣ್ಣ ಅಂತಿ.
ಮಲ್ಲು ಅಣ್ಣ ಅಂತಿ.
ಏನ್ ಮಗನೋ ಏನ ಅಣ್ಣೋ?
ಅದಕ್ಕ ಯಾಕಪ್ಪ ಅಂತಂದ್ರ, ಆ ಗುರುಗಳ ಕೇಳೋದು ಕೇಳ್ತೀರಿ.
ಹಾ ಹಾ. ಹೌದು. ಹಾ. ಚಂದ ಕೇಳ್ರಿ.
ಚಂದಗ ಕೇಳ್ರಿ.
ಆ ನಿಮ್ಮ ಮ್ಯಾಳ ಬಂದಾನಲ್ಲ ಅವ ಬೊಮ್ಮನಳ್ಳಿ ಸಿದ್ದು ಸರು.
ಅಲ್ಲ.
ಅವರು ರಗಡಿ ಹೆಣ್ಣು ಮ್ಯಾಳ ಹೋಗ್ಯಾರ ಅವರು.
ಹಾ.
ಆ ಮ್ಯಾಳ್ನಾಗ ಅವರು ಹೆಣ್ಣು ಮಕ್ಕಳು ಇವನಿಗೆ ಒಮ್ಮೆ ಮಗನ ಅಂದಿರ್ತಾರ, ಒಮ್ಮೆ ಸಿದ್ದು ಅಣ್ಣ ಅಂದಿರ್ತಾರ. ಅವ್ರು ನಿನಗೆ ತಂಗಿ ಆತಾರೋ, ಅಣ್ಣ ಆತ್ಯೋ, ಏನ್ ಮಗ ಆತ್ಯೋ ನೀನು?
ಅದಕ್ಕ ಯಾಕಪ್ಪ ಅಂತಂದ್ರ ಒಂದೇ ಒಂದು ಮಾತು ಹೇಳಬೇಕಂದ್ರ, ಇವತ್ತು ಮಲ್ಲು ಅಣ್ಣ, ಇವತ್ತು ನನಗ ಅಣ್ಣಕ್ಕನಂದ್ರ ಮಗನು ಅಂತ ಕರಿತೀನಿ.
ಹಾ. ಹಾ. ಹೌದು.
ಅಣ್ಣನು ಅಂತ ಕರಿತೀನಿ. ಒಬ್ಬೊಬ್ರು ಏನಂತಿರ್ತಾರ ಗೊತ್ತನ?
ಮನಾರ್ ಅಂತಿರ್ತಾರ, ಆಗ್ತಂಗಿರ ಹಾಟೆ ಅಂತಾರ, ಏನ್ ಮಾಡೋದು?
ಹಾ.
ಹ್ಮ್.
ಅದಕ್ಕ ಯಾಕಪ್ಪ ಅಂತಂದ್ರ, ಮಲ್ಲು ಅಣ್ಣ ಬಾಳ ಮಾತಾಡೋದಿಲ್ಲ.
ಹೌದು. ಹಾ. ಹೌದು.
ಆ ವಿಷಯ ಹೆಂಗ ನಡೆದಾವಪ್ಪ ಅಂತಂದ್ರ,
ಹೆಂಗ್ ನಡ್ದಾವ್ರಿ ವಿಷಯ ಸಡ್ ಸಡ್ಕರ್ದು?
ನಮ್ಮ ಸರಜೋಡಿ ಕಲಾವಂತರು ಎರಡು ದೈವದ ಅಪ್ರಿ ತಗೊಂಡ ಎರಡು ವಿಷಯಗಳನ್ನ ಇಟ್ಟರ.
ಹಾ. ಇಟ್ಟಾರ.
ಪ್ರಶ್ನೆ ಏನಪ್ಪಾ ಅಂತಂದ್ರ, ಮೊದಲನೇ ಪ್ರಶ್ನೆ ಬಹಳ ಚಂದ ಕೇಳ್ಯಾರ.
ಪ್ರಶ್ನೆ ಏನಿಟ್ಟಾರಿ? ಏನ್ ಕೇಳ್ಯಾರ?
ಮೊದಲನೇ ಪ್ರಶ್ನೆ ಏನಪ್ಪಾ ಅಂತಂದ್ರ, ಒಂದು ಊರು ಒಳಗ ಆ ಲಕ್ಕಮ್ಮ ದೇವಿ ಗುಡಿ ಸ್ಥಾಪನಾ ಮಾಡಿದರು.
ಹಾ ಹಾ. ಹೌದು. ಆಮ್ಯಾಲ 4-5 ವರ್ಷ ಗುಡಿ ಕಟ್ಟಿದ್ರು.
ಆ ಗುಡಿ ಕಟ್ಟಿದ ಬಳಕ ಎಷ್ಟೋ ಮಂದಿ ಭಕ್ತರು ಏನೇನೋ ಕೇಳ್ಕೊಂಡ್ರು.
ಹೌದು. ವರ ಬೇಡ್ಕೊಂಡ್ರು.
ಬೇಡ್ಕೊಂಡ ಬಳಕ ವರ ಪೂರ್ಣ ಆದ ಮೇಲೆ ಅರ್ಧ ತೊಲಿ ಒಂದು ತೊಲಿ ಹಿಂಗ ಬಂಗಾರ ಹಾಕಿದ್ರು.
ಬಂಗಾರ ಹಾಕಿದ ಬಳಿಕ
ದೇವಿ ಮೈ ಮೇಲೆ ಬಂಗಾರ ಬಾಳ ಆಯ್ತು.
ಬಾಳ ಆಯ್ತು.
ಬಂಗಾರ ಬಾಳ ಆಯ್ತು. ಆ ಊರ ಗೌಡ, ಆ ಗೌಡ ಏನ ಮಾಡಿದನಪ್ಪ ಅಂತಂದ್ರ,
ಗೌಡ, ಬಂಗಾರ ತುಡುಗ್ ಮಾಡಾಕ ಬಂದ.
ಬಂಗಾರ ತುಡುಗ ಮಾಡಾಕ ಆ ದೇವಸ್ಥಾನಕ್ಕ ಬಂದ.
ಹೌದು.
ಆ ಬಾಗಲ ಮುಟ್ಟಿದ, ಬಾಗಲ ತೆರೀಲಿಲ್ಲ.
ಹೊಳ್ಳಿ
ಆ ಗರ್ಭಗುಡಿ ಹಿಂದ ಹೋಗಿ
ಹೇಸಿಗೆ ಎಲ್ಲ ಮೈಗೆ ಹಚ್ಕೊಂಡು
ಮೈಗೆ ಹಚ್ಕೊಂಡು ಹೊಳ್ಳಿ ಬಂದ. ಆ ಬಾಗಲ ಮುಟ್ಟಿದ, ಬಾಗಲ ತೆರೆತು.
ಬಾಗಿಲು ತೆರಿತು.
ಬಂಗಾರ ಎಲ್ಲ ತುಡುಗ ಮಾಡ್ಕೊಂಡು ಹೋದ.
ಹಾ.
ಇದು ಯಾವ ಊರ?
ಗೌಡನ ಹೆಸರೇನು, ಆ ದೇವಿ ಹೆಸರೇನು?
ಗೌಡನ ಹೆಸರೇನು, ದೇವಿ ಹೆಸರೇನು?
ಇಟ್ಟೇ ಕೇಳ್ಯಾರ ಅವರು.
ಅದಕ್ಕ ಆ ಪ್ರಶ್ನೆ ಹಾಕ್ತಾರ.
ಹಾ. ಹೌದು.
ಹಾಕೋಕ್ಕಿಂತ ಮುಂಚೆ ಒಂದು ಮಾತು ಅಂದ್ರು ಗುರುಗಳ.
ಏನಂದ್ರಿ?
ಏನಂದ್ರಪ್ಪ ಅಂತಂದ್ರ, ಇವತ್ತು ವಿಷಯ ಆ ಲೇಖ ಬದಲ ತಂದು ತೋರಿಸ್ಬೇಕು, ಬುಕ್ಕಾನ ತಂದು ತೋರಿಸ್ಬೇಕಂತೇಳಿ ನಮಗ್ ಹೇಳ್ತಾರ.
ಹಾ. ಹೌದು. ತೋರಿಸಬೇಕು, ಮತ್ತ ಅವರು ತಿಳಿದಟ್ ಹೇಳ್ತಾರತ್ತ ನಮಗ.
ಖರೆ ಆದ್ರ ಅವ್ರು ಹೇಳ್ತಾರ,
ಹಾ, ನೀವು ಕೇಳಿದ ಪ್ರಶ್ನೆಕ
ನಮಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ಹೇಳ್ತೇವಿ ಅಂತ ಹೇಳ್ತಾರ ಗುರುಗಳ. ಇಲ್ಯಾಕೆ ವ್ಯತ್ಯಾಸ ಇಟ್ಟು ಮಾತಾಡ್ತೀರಿ?
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ಯಾಕಪ್ಪ ಅಂತಂದ್ರ ನಮಗರ ಬುಕ್ಕ ತಗೊಂಡ ಬಾ ಅಂತ ಹೇಳ್ತೀರಿ.
ಒಂದ್ ಹಗ್ಗ ತಗೊಂಡ್ ಬಾ ಬರಾಗಿಲ್ಲ ಜೋ ಇಲ್ಲ,
ಏ ಕಾಕ, ಏನ್ ಹೋಗ್ ಕಾಕ ನಿಂದು? ಆ
ಒಂದ್ ಹಗ್ಗ ತಗೊಂಬಾ.
ಇಲ್ಲ, ನಾನು ನೋಡಾಕತ್ತೀನಿ, ನೀರ ಮಾತಾಡ್ಬಾ ಮ್ಯಾಗ ಬಾ. ನಿನ್ನ ಕೈಯಾಗ ಮೈ ಕೊಡ್ಕೊ.
ಹಿಂಗ್ಯಾಕ್ರಿ
ಅಲ್ಲ, ನಮಗೆ ಎದಕ್ ಕರ್ಸಿರಿ ನೀವು ಇಲ್ಲಿ? ಅವ್ರ ಪ್ರಶ್ನೆ ಹಾಕ್ಯಾರ, ಅದ್ರ ಉತ್ತರ ಹೇಳಾಕತ್ತೀನಿ.
ಅದು? ಉತ್ತರ ಹೇಳುತ್ತಾನ ತಡಿಯೋಪ್ಪ, ಉತ್ತರ ಹೇಳ್ತೀವಿ ನಾವು ಪಾಲ್ತುಕ್.
ಕೂತ್
ಅವ್ರ ಏನ್ ಕೇಳ್ಯಾರ ಅದನ್ನೇ ಮಾತಾಡ್ಕತ್ತೀವಿ. ಹುಲಿ ಬೆಂಚಿ ಹುಲಿ ಬೆಂಚಿ ಹುಲಿ.
ಅದಕ್ಕ
ಹಾ, ಗೌಡನ ಹೆಸರೇನು, ಆ ದೇವಿ ಹೆಸರೇನು, ಯಾವ ಊರ ಇಟ್ ಕೇಳ್ಯಾರ ನೋಡ್ರಿ ಯಾಕೋರವ್ರು.
ಅದಕ್ಕ ಆ ಪ್ರಶ್ನೆಕ್ಕ ಉತ್ತರ ಹೆಂಗಪ್ಪ ಅಂತಂದ್ರ,
ಹಾ, ಪ್ರಶ್ನೆ ಉತ್ತರ ಕೇಳ್ರಿ.
ನೀವು ಹೆಂಗ ಭಗವಂತ ಬುದ್ಧಿ ಕೊಟ್ಟ ಹೇಳ್ತೀನಂತ ಹೇಳಿರಲ್ಲ ಗುರುಗಳ, ಇವತ್ತ ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ನಾ ಹೇಳ್ತೇನೆ.
ಹಂಗ ಹೌದು ಅಟ್ಟು ಹೇಳುದದ.
ಆ ಉತ್ತರ ಹೆಂಗಪ್ಪ ಅಂತಂದ್ರ, ಯಾವ ಬಾಗೇವಾಡಿ ತಾಲೂಕ
ಹಾ, ಬಾಗೇವಾಡಿ ತಾಲೂಕ.
ಶಿವನಿಗೆ ಗ್ರಾಮದೊಳಗ, ಇವನಿಗೆ ಗ್ರಾಮದೊಳಗ ಆ ಯಾವ ದೇವಿಪ್ಪ ಅಂತಂದ್ರ ವರದಾನೇಶ್ವರಿ ಲಕ್ಕಮ್ಮ ದೇವಿ ಗುಡಿ ಒಳಗ ಆ ಯಾರಪ್ಪ ಅಂತಂದ್ರ ಆ ಊರ ಗೌಡ ಸಿದ್ದನಗೌಡ.
ಹೌದು, ದೇವಿ ಹಾ, ಗೌಡನ ಹೆಸರ. ಹಾ, ಇದು ನಮಗ್ ತಿಳಿದ ಪ್ರಕಾರ
ಬಾಗೇವಾಡಿ ತಾಲೂಕದೊಳಗ ಇವನಿಗೆ ಗ್ರಾಮದ ಒಳಗ ಸಿದ್ದನಗೌಡ
ಇವನಿಗೆ ಗ್ರಾಮ ವರದಾನೇಶ್ವರಿ ಲಕ್ಕಮ್ಮ ದೇವಿ, ದೇವಿ ಹೆಸರ.
ಆ ದೇವಿ ಗುಡಿ ಒಳಗ ಬಂಗಾರ ತುಡುಗ ಮಾಡ್ಯಾನ ಅಂತ ಹೇಳಿ ಆ ನಮಗ ಎಷ್ಟು ತಿಳಿದಷ್ಟು ನಾವು ಹೇಳೇವಿ.
ಹೌದು, ಇನ್ನೊಂದು ಕೇಳ್ಯಾರ ಅವರು,
ಇದನ್ನ ಬಿಟ್ಟು ಬ್ಯಾರೆದಿದ್ರ ವಿಷಯ ಪೆಂಡಿಂಗ್ ಇಟ್ಟು ಮಾತಾಡೋದಿಲ್ಲ. ಮುಂದಿನ ಸಂಧಿಗೆ ಉತ್ತರ ಖುಲ್ಲ ಆಗ್ಬೇಕು ಗುರುಗಳ.
ಇದು ತಪ್ಪದನ್ರಿ ಉತ್ತರ ಹೇಳ್ರಿ, ಕರೆಕ್ಟ್ ಇತ್ತು ಒಪ್ಕೋರಿ.
ಅದಕ್ಕ ಆ ಇನ್ನೊಂದು ಪ್ರಶ್ನೆ ಕೇಳಿದರು.
ಹಾ, ಮೀಸಲ ಹಿಡಿತಾರ
ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರ, ಇವತ್ತು ಒಂದು ಊರೊಳಗ ಆ ಒಂದು ಎಮ್ಮಿ ಇಳದ ಬಳಕ,
ಏನ್ರಿ? ಹಾ ಹಾ, ಎಮ್ಮಿ ಈದ ಬಳಕ
ಇಳದ ಬಳಕ ಪ್ರಥಮವಾಗಿ
ಡಿಲಿವರಿ ಆದ ಬಳಕ ಎಮ್ಮಿದು ಎಮ್ಮಿದ್ರಿ.
ಅದಕ್ಕ ಹುಚ್ಚ ಮಲ್ಲ ಅಂತಾರ ನಿನಗ.
ಹೌದು, ಉತ್ಸಾದೇನಿ ನಾನು.
ಅದಕ್ಕ ಯಾಕಪ್ಪ ಅಂತಂದ್ರ ಪ್ರಥಮವಾಗಿ ದೇವರಿಗೆ ಮೀಸಲ ಇಡ್ತಾರ.
ಹಾ, ಮೀಸಲ ಹಿಡಿದ ಬಳಿಕ
ಆ ತುಪ್ಪದ ದೀಪ ಹೋಗಿ ಹಚ್ಚಿ ಬರ್ತಾರ ದೇವರುಗಳಿಗೆ.
ಲಾಸ್ಟ್ ಬಿಡು ಎಳೆದಾಗ ತುಪ್ಪದ ದೀಪ ಊರಾನ್ ದೇವ್ರಿಗೆಲ್ಲ ಹಚ್ಚಿ ಮಿಸ್ಲಾ ಬಿಡ್ತಾರ.
ಹಚ್ಚಿ ಬರ್ತಾರ.
ಹೌದು.
ಕರೆ ಆದ್ರ ಒಂದು ಊರ ಒಳಗ, ಮೀಸಲಾ ಹಿಡಿದ ಬಳಕ,
ಒಂದು ಊರಾಗ, ಹೌದು, ಹಿಡಿದ ಬಳಕ ಹೊಳ್ಳಿ ಮೀಸಲಾ ಬಿಡಾಗ,
ಮೀಸಲಾ ಬಿಡಾಗ ಭೂತಾಳ ಸಿದ್ಧಗ ಒಂದು ಊರ ಒಳಗ ಮರಿ ಕೊಯ್ತಾರ.
ಮರಿ ಕೊಯ್ತಾರ. ಕುರಿ ಕೊಯ್ತಾರ, ಮರಿ ಕೊಯ್ತಾರ ಅಂತ ಕೇಳ್ಯಾರ ಅವರು.
ಮೀಸಲಾ ಬಿಡೋ ಟೈಮದೊಳಗ ಆ ಮರಿ ಕೊಯ್ತಾರ ಯಾವ ಊರ ಒಳಗ ಅತ್ತ ಕೇಳ್ಯಾರ.
ಕೇಳ್ಯಾರ.
ಗುರುಗಳ.
ಹೌದು.
ನೀವು ಕೇಳಿರ್ತಕ್ಕಂತ ಪ್ರಶ್ನೆಕ್ಕ ನೇರವಾಗಿ ಉತ್ತರ ಹೆಂಗಪ್ಪ ಅಂತಂದ್ರ, ಯಾವ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕ ಸುಕ್ಷೇತ್ರ ರುದ್ದೋಡ್ಗಿ ಗ್ರಾಮದೊಳಗ ಭೂತಾಳ ಸಿದ್ಧಗ
ಹೆಂಗ್ರಿ ಉತ್ತರ? ಮೀಸಲಾ ಬಿಡು ಎಳೆದಾಗ,
ಮೀಸಲಾ ಬಿಡು ಎಳೆದಾಗ ಆ ಕುರಿ ಕೊಯ್ತಾರ. ಜಾರ ಕರ್ತ ಇದು ಅಲ್ಲಪ್ಪ ಅಂತಂದ್ರ ಮುಂಜಾಳೆದಿಗಳ ಕ್ಲೋಸರ್ ನಂದು, ಗಾಡಿ ಬಾಡಿಗೆ ನಿಮ್ಮದು.
ಹೋಗದ ರುದ್ದೋಡಿಗೆ.
ಆ ರುದ್ದೋಡಿಗೆ ಹೋಗುನ್ರಿ. ಯಾಕಪ್ಪ ಅಂತಂದ್ರ ಉತ್ತರ ಕರೆಕ್ಟ್ ಆದಂದ್ರ ಒಪ್ಕೋರಿ.
ಇಲ್ಲಂದ್ರ ಹೇಳ್ರಿ.
ಇಲ್ಲಂದ್ರ ವಿಷಯ ಏನಾದ ತಿಳಿಸಿ ಹೇಳ್ರಿ.
ಇರ್ಲಿ.
ಅದಕ್ಕ
ಇನ್ನು ಕಲ್ಲವ್ ಕಡವ್ ಕೊಟ್ಟಳ, ಮಲ್ಲವ್ ತೂತಿನ ದ್ವಾಸೆರಿ ಕೊಟ್ಟ ಆಕಿನ ಋಣ ಮುಟ್ಟಿಸ್ಬೇಕು ತಂಗಿ.
ಅದಕ್ಕ ಮಲ್ಲಣ್ಣ, ಆ ವಿಷಯ ಬಹಳ ಚಂದ ನಡಿಲಾಕತ್ತಾವ.
ಹೌದು. ನಡ್ದಾವು.
ನಮ್ಮ ಎರಡು ಪ್ರಶ್ನೆ ಸರ್ಜೋಡಿ ಕಲಾವಂತರಿಗೆ.
ನೀವು ಕೇಳಿಬಿಡ್ರಿ, ಕಿಲೇರಿ ಕೇಳ್ರಿ.
ಏನ್ ಕೇಳೋದಪ್ಪ ಅಂತಂದ್ರ, ಆದಿಶಕ್ತಿ ಮ್ಯಾಲ ಸರ್ಜೋಡಿ ಕಲಾವಂತರ ಗುರುಗಳು ಒಂದು ಪ್ರಶ್ನೆ ಕೇಳ್ಯಾರ.
ಹೌದು. ಕೇಳ್ಯಾರ ಮುತ್ಯಾರು.
ನಾವು ಆದಿಶಕ್ತಿ ಮ್ಯಾಲ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರ, ಇವತ್ತ ಎಲ್ಲಾ ಜನ ಸವದತ್ತಿಗೆ ಹೋಗ್ತದ.
ನಾವೇನ್ ಕೇಳೋದು? ಸವದತ್ತಿಗೆ ಹೋಗ್ತಾರ, ಊದ ಊದ ಅನ್ಕೋತ ಹೋಗ್ತಾರ.
ಸವದತ್ತಿಗೆ ಹೋಗ್ತಾರ. ಹೌದಿಲ್ಲ?
ಹೌದು.
ಭಕ್ತರು ಎಲ್ಲರೂ ಕೂಡಿ ಸವದತ್ತಿಗೆ ಹೋಗ್ತಾರ.
ಹೋಗ್ತಾರ.
ಪ್ರಶ್ನೆ ಏನಪ್ಪಾ ಅಂತಂದ್ರ, ಸವದತ್ತಿ ಎಲ್ಲಮ್ಮ ದೇವಿಗೆ,
ಪ್ರಶ್ನೆ ಏನ್ರಿ? ಸವದತ್ತಿ ಎಲ್ಲಮ್ಮ ದೇವಿಗೆ,
ಸವದತ್ತಿ ಎಲ್ಲಮ್ಮ ದೇವಿಗೆ
ಪ್ರಥಮದೊಳಗ,
ಪ್ರಥಮದೊಳಗ ಮಂಗಳಮುಖಿ ಆದವರು ಯಾರು?
ಮಂಗಳಮುಖಿ ಅಂದ್ರೆ ಗೊತ್ತಾಗ್ತದಲ್ರಿ ಮುತ್ಯಾರ.
ಪ್ರಥಮವಾಗಿ ಸವದತ್ತಿ ಎಲ್ಲಮ್ಮ ದೇವಿಗೆ ಮಂಗಳಮುಖಿ ಆದವರು ಯಾರು? ಅದಕ್ಕ ಯಾವೂರ, ಅವ್ರ ಹೆಸರು ಏನು, ಯಾವ ರಾಜ್ಯದವರು?
ಹೌದು.
ಸರಜೋಡಿ ಕಲಾವಂತರಿಗೆ ಇದೊಂದು ಪ್ರಶ್ನೆ ಅದ. ಇನ್ನು ಇನ್ನೊಂದು ಸಿದ್ಧಾಟಿಗೆ ಒಳಗ ಕೇಳೋಣ ಮಲ್ಲಣ್ಣ.
ಏನ್ ಕೇಳಿದ್ರಿ ಸಿದ್ಧಾಟಿ ಒಳಗ?
ಸಿದ್ಧಾಟಿಗೆ ಒಳಗ ಏನ ಪ್ರಶ್ನೆಪ್ಪ ಅಂತಂದ್ರ,
ಸಾಕ್ ಯಾಕತ್ತೆ, ಅವ್ರು ಯಾಡ್ ಕೇಳ್ಯಾರ, ನಾವು ಯಾಡ್ ಕೇಳ್ತೀವಿ, ಹಿಂಗೆ ಯಾಕೆ ತಡ್ಕೊರು ಮರ?
ಬಾರಾಮತಿ ನಾಡಿಗೆ ಬರಗಾಲ ಬಿದ್ದಿತ್ತು ಮಲ್ಲಣ್ಣ.
ಹೌದು.
ಬಾರಾಮತಿ ನಾಡಿಗೆ ಬರಗಾಲ ಬಿದ್ದಿತ್ತು.
ಹೌದು.
ಸೋಮರಾಯ ತುಕ್ಕಪ್ರಾಯ ಅವರು ಊರ ಕಟ್ಟಿಗೆ ಕೂತ ಮಾತಾಡ್ತಿರ್ತಾರ.
ಏನಂತೇಳಿ?
ಆ ಅಣ್ಣ.
ತುಕ್ಕಪ್ರಾಯ.
ಅಣ್ಣ ತುಕ್ಕಪ್ರಾಯ ಹೇಳ್ತಾನ.
ಹೌದು.
ಈ ನಾಡಿಗರ ಬರಗಾಲ ಬಿದ್ದದ.
ಮುಂದಿನ ನಾಡಿಗೆ
700 ಕಿಲ್ಲಾರಗಳ ಮೆವ್ವ ನೀರ ಇಲ್ಲಾರ್ದ ಉಪವಾಸ ಸಾಯ್ಲಾಕತ್ತಾವ.
ಹೌದು.
ಮೆವ್ವ ನೀರ ಇದ್ದ ನಾಡಿಗೆ ಹೋಗೋನು ಅಂತೇಳಿ ಅಣ್ಣ.
ಹಾ, ತುಕ್ಕಪ್ರಾಯ.
ಅಣ್ಣ ತುಕ್ಕಪ್ರಾಯ ಹೇಳಿದ.
ಹೇಳಿದಾಗ
ಅವಾಗ ತಮ್ಮ ಸೋಮರಾಯ ಹೇಳ್ತಾನ.
ಏನ್ ಹೇಳಿದ್ರವ?
ಅಣ್ಣ, ಬೆಂಕಿ ಅಂತ ದೇವ್ರ ಏಳು ತಲಿ ಸೊನ್ನಾರ ಸಿದ್ಧ ಮನಿ ಒಳಗದಾನ.
ಅದಾನ.
ಕರೆ ಅಂತ ಆ ದೇವ್ರಿಗೆ ದೀಪ ಹಚ್ಚಕ ಮನಿ ಒಳಗ ಯಾರ ಬೇಕು, ಎಲ್ಲಾರು ಹೋಗಲಕ್ಕ ಬರಲತ್ತ ತಮ್ಮ.
ಹೌದು, ಸೋಮರಾಯ.
ಸೋಮರಾಯ ಹೇಳಿದ.
ಹೇಳಿದಾಗ
ಅವಾಗ ಅಣ್ಣ ತುಕ್ಕಪ್ರಾಯ ಹೇಳ್ತಾನ.
ಏನ್ ಹೇಳಿದ್ರವ?
ಅಮೃತ ಬಾಯಿನ ಮನಿ ಒಳಗ ಬಿಟ್ಟು 6-7 ವರ್ಷದ ಕಂದಗಳ ಜಕ್ಕಪ್ಪ ಮಾಳಪ್ಪನ ಮನಿ ಒಳಗ ಬಿಟ್ಟು ಕನಬಾಯಿನ ಕರ್ಕೊಂಡು 700 ಕಿಲ್ಲಾರಗಳನ್ನ ಹೊಡ್ಕೊಂಡು ಆ ಉಮ್ಮರ್ಜಿ ಉಮಳೆ ಟಾಣಕ್ಕ ಹೋಗೋಣ ಹೇಳಿ ಮಾತು ಮಾತಾಡ್ಕೊಂಡು ಮುಂಜಾಳದ್ದು ಕುಳ 700 ಕಿಲ್ಲಾರಗಳನ್ನ ಬಿಚ್ಕೊಂಡು ಏನು ಮಾಡಿದರಪ್ಪ ಅಂತಂದ್ರ ಕಣಬಾಯಿನ ಕರ್ಕೊಂಡು ಅವ್ರದ ಎಲ್ಲ ಏನೇನ ವ್ಯವಸ್ಥೆಕ್ಕೆ ಬೇಕು ಎಲ್ಲ ಗಂಟು ಮುಟ್ಟೆ ಕಿಲ್ಲಾರ ಮೇಲೆ ಇಟ್ಟುಕೊಂಡು ಹೊಂಟ ನಿಂತರು.
ಹೌದು. ಹೌದು. ಹೊಡ್ಕೊಂಡು ಹೌದು. ಬಿಚ್ಕೊಂಡು ಹೌದು. ಇಟ್ಕೊಂಡು ಹೊಂಟ ನಿಂತ್ರು.
ಆ 700 ಕಿಲ್ಲಾರದೊಳಗ ಒಂದು ಶಿವನ ಸಾಲಗಾರ ಗೂಳಿತ್ತು ಮಲ್ಲಣ್ಣ.
ಗೂಳಿ ಇತ್ರಲ್ಲ.
6-7 ವರ್ಷದ ಜಕ್ಕಪ್ಪ ಮಾಳಪ್ಪ ನಾವು ನಿಮ್ಮ ಜೋಡಿ ಬರ್ತೇವತ್ತೇಳಿ ಆ ಹಠ ಹಿಡದ ಕೆಶಂತ್ರ ಆ ಗೂಳಿ ಮೇಲೆ ಹತ್ತಿ ಕೂತರು.
ಹೌದು. ಹತ್ತಿ ಕೂತ್ರು.
ಹತ್ತಿ ಕೂತರು. ಅವ್ರನ್ನೂ ಕರ್ಕೊಂಡು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಉಮ್ಮರ್ಜಿ ಉಮ್ಮಳೆ ಟಾಣಕ್ಕ ಬಂದು ವಸ್ತಿ ಹೊಡೆದ್ರು.
ವಸ್ತಿ ಹೊಡೆದ್ರು.
ವಸ್ತಿ ಹೊಡೆದ್ರು. ಸೋಮರಾಯ ತುಕ್ಕಪ್ರಾಯ 6-7 ವರ್ಷದ ಜಕ್ಕಪ್ಪ ಮಾಳಪ್ಪನ ಕಣಬಾಯಿನ ಉಮ್ಮರ್ಜಿ ಉಮ್ಳೆ ಟಾಣಕ್ಕ ವಸ್ತಿ ಹೊಡೆದ ಅಲ್ಲೇ ಬಿಟ್ಟು 700 ಕಿಲ್ಲಾರಗಳನ್ನ ಸೋಮರಾಯ ತುಕ್ಕಪ್ರಾಯ ತಗೊಂಡು ಸಂಗನಮುರಿ ಹಳ್ಳಕ್ಕೆ ಬಂದರು.
ಹೌದು. ಕರ್ಕೊಂಡು ಬಿಟ್ಟು ಹೌದೌದು.
ಸಂಗನಮುರಿ ಹಳ್ಳಕ್ಕೆ ಬಂದ ಬಳಕ ಆ ಕಿಲ್ಲಾರಗಳನ್ನ ನೀರಿಗೆ ಬಿಟ್ರು.
ನೀರಿಗೆ ಬಿಟ್ರು.
ತಮ್ಮ ಮಂಡಿ ಮಾಶಾವತ್ ಹೇಳಿ ಏನ ಮಾಡಿದನಪ್ಪ ಅಂತಂದ್ರ
ಸೋಮರಾಯ ಎರ್ಕಿ ಮಾಡ್ಕೊಳಕ್ ಮನಿಗೆ ಬಂದ.
ಎರ್ಕಿ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಅಣ್ಣಗೆ ಹೇಳಿ ಮನಿ ಕಡೆ ಬಂದ.
ಹೌದು.
ಅವಾಗ ಅಣ್ಣ ಅಣ್ಣ ತುಕ್ಕಪ್ರಾಯ ಏನ ಮಾಡಿದನಪ್ಪ ಅಂತಂದ್ರ 700 ಕಿಲ್ಲಾರಗಳನ್ನ ನೀರಿಗೆ ಬಿಟ್ಟು ಮೂರು ಕಣ್ಣಿನ ಹುತ್ತಿನ ಬಲ್ಲಿ ಹೋಗಿ ಊಟ ಮಾಡ್ಬೇಕಂತೇಳಿ ಬುತ್ತಿ ಬಿಚ್ಚಿ ಒಂದು ತುತ್ತು ರೊಟ್ಟಿ ಮುರಿದ ಬಾಯೊಳಗೆ ಇಟ್ಟುಕೊಂಡ.
ತುಕ್ಕಪ್ರಾಯ. ಏನ್ ಮಾಡಿದ್ರಿ? ಹೋಗಿ ಹೌದು.
ಊಟ ಎಲ್ಲ ಕೈ ಹತ್ತಲಾಕತ್ತು.
ಕೈ ಹತ್ಲಾಕತ್ತು.
ದಿನಪ್ರತಿ ಹಿಂಗ ಹತ್ತಲಾರ ಊಟ ಇವತ್ತು ಯಾಕೋ ಕೈ ಹತ್ತಲಾಕದ ಅಂತೇಳಿ ಅದನ್ನ ಅಲ್ಲೇ ಸರಿಸಿ ಇಟ್ಟು ಮೂರು ಕಣ್ಣಿನ ಹುತ್ತಿಗೆ ತಲಿ ಕೊಟ್ಟ ಮನಕೊಂಡ.
ಹೇಳಿ ಬುತ್ತಿ ಸರ್ಸಿಟ್ಟು ಹೌದೌದು.
ಮನಗಿದ ಬಳಕ 700 ಕಿಲ್ಲಾರ ದಂಡಗಳಿಗೆ 700 ಕಳ್ಳರ ದಂಡ ಬಂದು ಮುತ್ತಿಗೆ ಹಾಕ್ತು.
ಮನಗಿದ ಬಳಕ ಮುತ್ತಿಗೆ ಹಾಕಿದ್ರು.
ಮುತ್ತಿಗೆ ಅಂದ್ರ ಹಿಡ್ಕೊಂಡ್ ಹೊಂಟಿದ್ರು.
ಹಿಡ್ಕೊಂಡ್ ಹೊಂಟಿದ್ರು.
700 ಕಿಲ್ಲಾರಗಳಿಗೆ 700 ಕಳ್ಳರ ದಂಡ ಬಂದು ಹಿಡ್ಕೊಂಡ್ ಹೊಂಟಿದ್ರು.
ಆಹಾ.
ಅವಾಗ ಆ ಅಣ್ಣ ಅಣ್ಣ ತುಕಾಪ್ರಾಯ ಎದ್ದು ನೋಡ್ತಾನ.
ತುಕ್ಕಾಪ್ರಾಯ. ಹೌದು.
ಎದ್ದು ನೋಡಿದ ಬಳಕ ಏನಾಯ್ತಪ್ಪ ಅಂತಂದ್ರ ಕಳ್ಳರ ದಂಡ ಕಿಲ್ಲಾರಗಳನ್ನ ಹಿಡ್ಕೊಂಡ್ ಹೊಂಟಿದ್ರು.
ಹೋಗುದು ನೋಡಿದ.
300
64 ಬಾಣ ಬಿಟ್ಟ.
ಬಾಣ ಬಿಟ್ರು, ಒಂದು ಬಾಣನು ಹೋದು.
ಹೌದು. ಹೌದು.
ಲಾಸ್ಟ್ ಒಂದೇ ಒಂದು ಬಾಣ ಉಳಿದಿತ್ತು.
ಇವ್ರ ಕೈಲದ ನಾ ಪ್ರಾಣ ಹೊಡ್ಕೊಳ್ಳೋದ ಬ್ಯಾಡತ್ತ ತಿಳ್ಕೊಂಡು ಆ ಒಂದೇ ಒಂದು ಉಳಿದಿರ್ತಕ್ಕಂತ ಬಾಣ ತನ್ನ ಎದಿ ಒಳಗ ಹೊಡ್ಕೊಂಡು ನೆಲಕ್ಕ ಬಿದ್ದ.
ತುಕ್ಕಾಪ್ರಾಯ ನೆಲಕ್ಕೆ ಬಿದ್ದ ತುಕ್ಕಾಪ್ರಾಯ.
ಅಣ್ಣ ತುಕ್ಕಪ್ರಾಯ ನೆಲಕ್ಕ ಬಿದ್ದ.
ಹೌದು.
ಬಿದ್ದ ಬಳಕ 700 ಕಿಲ್ಲಾರಗಳನ್ನ ಏನ ಕಳ್ಳರ ದಂಡ ಒಯ್ದಿತ್ತಲ್ಲ ಮಲ್ಲಣ್ಣ, ಅದರೊಳಗೊಂದು ಶಿವನ ಸಾಲಗರ ಗೂಳಿ ಏನ ಮಾಡ್ತಪ್ಪ ಅಂತಂದ್ರ ಕಳ್ಳರ ಕೈಯಿಂದ ತಪ್ಪಿಸಿಕೊಂಡು ಕಣಬಾಯಿ, ಜಕ್ಕಪ್ಪ, ಮಾಳಪ್ಪ ಇದ್ದಿರ್ತಕ್ಕಂತ ಮನಿ ಕಡೆ ಬಂದು ಅಂಗಳದಾಗ ನಿತ್ತ ಕಾಲ ಕೆದರಿ ಡರಿ ಹೊಡೆದ ಕಣ್ತುಂಬ
ಆಹಾ. ಅದ್ರಾಗ ಮನಿ ಕಡೆ ಓಡಿ ಬಂತು. ಹೌದು. ಸೋಮರಾಯ ಹೌದು. ನೀರು ತಂತು.
ಕಣ್ಣಾಗಿನ ನೀರು ಭೂಮಿ ತಲೆ ಮೇಲೆ ಬೀಳುತ್ತಿದ್ದು.
ಹೌದೌದು.
ಏನೋ ಗಾತ ಆಗ್ಯದ ಅಂತೇಳಿ ಆ ಕಿಲ್ಲಾರ ಹಿಂದ ತಮ್ಮ ತಮ್ಮ ಸೋಮರಾಯ, ಕಣಬಾಯಿ, ಜಕ್ಕಪ್ಪ, ಮಾಳಪ್ಪ ಆ ಕಿಲಾರಿ ಹಿಂದ ಬೆನ್ನ ಹತ್ತಿ ಓಡ್ಕೋತ ಓಡ್ಕೋತ ಸಂಗನ ಮುರಿ ಹಳ್ಳಕ್ಕೆ ಬಂದ ನೋಡ್ತಾರ.
ಹೌದು. ಸೋಮರಾಯ. ಹೌದು.
ಅಣ್ಣ ಸೋಮರಾಯ, ಅಣ್ಣ ತುಕ್ಕಪ್ರಾಯ ನೆಲಕ್ಕೆ ಬಿದ್ದಿದ್ದ ನೋಡಿ ಗಾಬರಿಯಾಗಿ ದುಃಖ ಮಾಡಿ ಮಾಡಿ ಅಳ್ಳಾಕತ್ರು.
ಅಣ್ಣ ತುಕ್ಕಪ್ರಾಯ. ಹೌದೌದು.
ಹತ್ತ ಬಳಕ ಅವಾಗ ಅಣ್ಣ ಹೇಳ್ತಾನ.
ಅವಾಗ ತುಕ್ಕಾಪ್ರಾಯ ಏನ್ ಹೇಳ್ತಾನ್ರಿ?
ಎದಿ ಒಳಗಿನ ಬಾಣ ಬಾಳ ನುಸ್ಲಾಕತ್ತದೋ,
ನೋವಾಲಕತ್ತದ ಎದಿ ಒಳಗ.
ಈ ಬಾಣ ಕಿತ್ರಿ, ಆ ಒಂದ್ ಮಾತು ಕೊಟ್ಟ ಬಾಣ ಕಿತ್ರಿ ಅಂತೇಳಿ ಹೇಳಿದ ಅಣ್ಣ.
ಕಿತ್ತ ಬೇಕಾದ್ರ ಹೌದೌದು.
ಹೇಳಿದ ಬಳಕ ಅವಾಗ ತಮ್ಮ ಕೇಳ್ತಾನ.
ಹೌದು. ಸೋಮರಾಯ.
ಸೋಮರಾಯ ಏನ ಕೇಳಿದನಪ್ಪ ಅಂತಂದ್ರ,
ಏನ್ ಮಾತು ಕೊಡ್ಬೇಕಣ್ಣ?
ಏನ ಮಾತು ಕೊಡಬೇಕಂತೇಳಿ ಕೇಳಿದ ಕಾಲಕ್ಕ ಅಣ್ಣ ಹೇಳ್ತಾನ.
ಏನ್ ಹೇಳ್ದ?
700 ಕಿಲ್ಲಾರ ದಂಡಗಳನ್ನು ಒಯ್ದಿರ್ತಕ್ಕಂಥ ಕಳ್ಳರ ದಂಡಿಗೆ ಹೊಡಿತೀನಿ ಅಂತೇಳ ಮಾತು ಕೊಟ್ಟ ಎದಿ ಒಳಗಿನ ಬಾಣ ಕಿತ್ರಿ ಅಂತೇಳಿ ಅಣ್ಣ ತುಕ್ಕಪ್ರಾಯ ಹೇಳಿದ.
ಕಳ್ಳರಿಗೆ ಹೌದು. ಹೇಳಿದಾಗ ಹೌದು.
ಹೇಳಿದ ಬಳಕ ತಮ್ಮ ಸೋಮರಾಯ ನನ್ನ ಕೈಲೇ ಆಗೋದಿಲ್ಲ ಅಂತೇಳಿ ಹಿಂದಕ್ಕೆ ಸರದ ನಿತ್ತ.
ತಮ್ಮ ಹಿಂದಕ್ ಸರದ.
ಅವಾಗ ಜಕ್ಕಪ್ಪನ ಕರೆದ.
ಜಕ್ರಾಯ.
ಜಕರಾಯನ ಕರೆದ ಬಳಕ ತಂದಿ ಕೈಲೇ ಆಗೋದಿಲ್ಲ ಅಂದ್ರ ನನ್ನ ಕೈಲೇನೂ ಆಗೋದಿಲ್ಲ ಅಂತೇಳಿ ಹಿಂದಕ್ಕೆ ಸರದ ನಿತ್ತ.
ಜಕ್ಕಪ್ಪನು ಹಿಂದಕ್ ಸರದ.
ಅವಾಗ ಮಾಳಿಂಗರಾಯ ಬರ್ತಾನ.
6-7 ವರ್ಷದ ಕಂದ ಮಾಳಿಂಗರಾಯ.
ಮಾಳಪ್ಪ ಬಂದು ಏನ ಕೇಳ್ತಾನಪ್ಪ ಅಂತಂದ್ರ, ನೀ ಎದಿಯೊಳಗಿನ ಬಾಣ ಕಿತ್ತಿದ ಕರೆ ಆದ್ರ 700 ಕಳ್ಳರ ದಂಡ ಹೊಡಿತೀನಿ ಅಂತೇಳಿ ಮಾತು ಕೊಟ್ಟ ಬಾಣ ಕಿತ್ತು ಅಂತೇಳಿ ಅಣ್ಣ ಹೇಳಿದ.
ಹೌದು. ಹೌದು. ತುಕ್ಕಾಪ್ರಾಯ ಹೌದು.
ಅವಾಗ ಮಾಳಿಂಗರಾಯ ಮಾತು ಕೊಟ್ಟ.
ಮಾತು ಕೊಟ್ಟು ಕೊಟ್ಟು ಬಾಣ ಕಿತ್ತದ.
ಆ 700 ಕಳ್ಳರ ದಂಡ ನಾ ಹೊಡಿತೀನಿ ಅಂತೇಳಿ ಮಾತು ಕೊಟ್ಟು ಎದಿಯೊಳಗನ ಬಾಣ ಕಿತ್ತಿದ.
ಕಿತ್ತಾನ ಮಾಳಿಂಗರಾಯ.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಚಿತ್ತಿಟ್ಟ ಕೇಳ್ರಿ.
ಏನಾದ್ರಿ? ಪಕ್ಕ ಲಕ್ಷ ಇಟ್ಟು ಕೇಳ್ರಿ.
ಅಲ್ಲಿ 700 ಕಳ್ಳರ ದಂಡ ಹೊಡಿತೀನಿ ಅಂತೇಳಿ ಮಾಳಪ್ಪ ತುಕ್ಕಪ್ರಾಯಗ ಮಾತು ಕೊಟ್ಟ ಎದಿಯೊಳಗಿನ ಬಾಣ ಕಿತ್ತಿದ.
ಮಾಳಪ್ಪ ಕಿತ್ತಾನ.
ಕರೆ ಮುಂದೆ ಬಂದ ಬಳಕ 700 ಕಳ್ಳರ ದಂಡ ಹಿಂಗೆ ಹೊಡಿಬೇಕಂತೇಳಿ ಮಾಳಿಂಗರಾಯಿಗೆ ಕಲಿಸಿದ ಗುರು ಯಾರು?
ಹೌದು. ಅವನಿಗೆ 700 ಕಳ್ಳರ್ನ ಹಿಂಗೆ ಹೊಡಿಬೇಕಂತೇಳಿ ವಿದ್ಯೆ ಕಲಿಸಿದ ಗುರು ಯಾರು?
ಮಾಳಿಂಗರಾಯಿಗ ಕಲಿಸಿದ ಗುರು ಯಾರು? ಯಾಕಪ್ಪ ಅಂತಂದ್ರ ನೀವು ಎಲ್ಲರ
ಹೌದು, ಸೊನ್ನಾರ್ ಸಿದ್ಧಂದ್ರಿ ಮತ್ತ.
ಸೊನ್ನಾರಿ ಸಿದ್ಧ ಅಂದ್ರ ತಪ್ಪ.
ಸೊನ್ನಾರ್ ಸಿದ್ಧ ಏಳು ತಲಿ ಆಗುತ್ತನ ಇಟ್ಟೆ ಗುರು ಇದ್ದ.
ಮತ್ತ ತಮ್ಮ.
ಏಳು ತಲಿ ಸೋಮರಾಯ ತುಕ್ಕಾಪ್ರಾಯನ ಕಾಲಕ್ಕೆ ಮುಗೀತು. ತಮ್ಮ ಸೋಮರಾಯನು ಅಣ್ಣನು ತೀರ್ಯಾನಂತೇಳಿ ಅವನು ಚಿರಛೇದ ಮಾಡ್ಕೊಂಡಾನ ಶಾಡ ಬಾವನ ಗುಡ್ಡಕ್ಕೆ ಹೋಗಿ.
ಶಾಡಭವನ ಗುಡ್ಡಕ್ಕೆ ಹೋಗಿ ಕ್ಷಿರಕ್ಷೇದನ ಮಾಡ್ಕೊಂಡ ಅಣ್ಣನ ಚಿಂತ್ಯಾಗ ತಮ್ಮನು ಜೀವ ಬಿಟ್ಟಾನ.
ಕರೆ ಮಾಳಿಂಗರಾಯ ಹಿಂಗೆ ಹೊಡಿಬೇಕಂತೇಳಿ ವಿದ್ಯೆ ಕಲಿಸಿದ ಗುರು ಯಾರು?
ಕಲಿಸಿದ ಗುರು ಯಾರು ಮುಂದಿನ ಸಂಧಿಗೆ ಹೇಳ್ತಾರ ಅನ್ನೋ ಆತ್ಮವಿಶ್ವಾಸದ ಮಲ್ಲಣ್ಣ. ಅದಕ್ಕೆ ಇರ್ಲಿ.
ನನಗೇನ್ ಹೇಳ್ತಾರ ಮುತ್ಯಾರು, ತಮ್ಮ ನೀನು ಕಾಮಿಡಿ ಮಾತಾಡಿ ಸಭಾ ಹೊಲಸಬೇಡ, ಸ್ವಲ್ಪ ಸಿದ್ಧಾಟಿಗೆ ಮಾತಾಡತ್ತಾರ. ಮುತ್ಯಾರ ಸಟಕ್ರಂದ್ರ ಇದ್ರ ಅರ್ಥರಿ ಗೊತ್ತೇನ್ ನಿನಗ? ನನಗೆ ಕೇಳ್ತ ನೀನ್ ಏಂತ ಒಬ್ಬಾಕನೇ ಹೇಳ ತಂಗಿಲ್ಲ ಏನತ್ತಾನ ಇವ ಹಿಂದೆ ಕೂತಾಡ ಮಾತಾಡ್ತಾನ, ತಂಗಿಲ್ರಿ ಇವ ಒಬ್ಬಾಕನೇ ಅದ ತಂಗಿ, ಇನ್ನೊಬ್ಬಾಕಿ ತಂಗಿ ಕೊಡ್ಬೇಕಂತ ಮಾಡಿ ಏನು ಹುಚ್ಚಪ್ಪ. ಸಟಕ್ರಂದ್ರ ನಿಮ್ಮಪ್ಪ ನಮ್ಮಪ್ಪ ಕಾಸ ಸಟಕ್ರು, ಇದನ್ನ ಪಕ್ಕ ತಿಳ್ಕೊ ಪೂಜಾರಿ ನೀನು. ನಿಮ್ಮಪ್ಪ ಮಾಳಪ್ಪ, ನಮ್ಮಪ್ಪ ಅಂಶಿದ್ದ.
ಹೌದು.
ಉಂಡಾಡ ಪದಮಗೊಂಡನ ಮಕ್ಕಳು 42 ಹೆಣ್ಣ 42 ಗಂಡ. 42 ಗಂಡಿನೊಳಗ ನಡಟ್ಟಿ ನಾಗರಾಯ ಗೌಡನ ಮಗಳನ್ನ ನಮ್ಮಪ್ಪ ಮೋಕ್ಷದ ಕೊಟ್ಟಾರ. ನಿಮ್ಮಪ್ಪನ ಮಾಳಿಂಗರಾಯ ಹೆಣ್ಣು ಕೊಟ್ರಲ್ಲ, ಕೋರಿ ಚಂದ್ರಯ್ಯನ ಮಗಳು ಈರಮ್ಮ ಶರಣಿಗೆ ಮಾಳಿಂಗರಾಯ ಕೊಟ್ಟರ.
ಹೌದು.
ಮಾಳಿಂಗರಾಯ ಮತ್ತು ಅಮೋಘಸಿದ್ಧ ಸಟಕರಾದ್ರು. ಮಾಳಿಂಗರಾಯ ನಿಮ್ಮಪ್ಪ, ಅಮೋಘಸಿದ್ಧ ನಮ್ಮಪ್ಪ. ಹಿಂಗ ಮಾತಾಡಿ ನೀನು ಮುನ್ಸಿಪಾಲ್ಟಿ ಒಳಗೆ ಮಾತಾಡ್ಬೇಡ, ಸದನದೊಳಗೆ ಮಾತಾಡು, ಕೇಂದ್ರದೊಳಗೆ ಮಾತಾಡು.
ಅದಕ್ಕ ಇರ್ಲಿ ಮಲ್ಲಣ್ಣ.
ಹೌದು.
ಎರಡು ನುಡಿ ಸತ್ಯ ಸುಂದರವಾದಂತ ಚಾಲನ ಹಾಡಿ ಯಥಾ ಪ್ರಕಾರ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡುನು.
ಚಾಲನ ಹಾಡಿ ಆಯ್ತು. ಏ ಕಕ್ಕ, ನಿಂದ ಏನೋ ಒಂದ ಮಾತಾಡಿಬಿಡು ಕುಂದ್ರ.